ಖಂಡಿತವಾಗಿ ಹೇಳ್ತೀನಿ ನೋಡಿ, ಈಗ ಸಿಲಿಂಡರ್ ವಿಚಾರವಾಗಿ ನಾವು ಏನು ಅಂತ ಹೇಳಿದ್ರೆ, ಸಿಲಿಂಡರ್ ವಿಚಾರವಾಗಿ ಹೇಳ್ತಾ ಇರೋದೇನು ಅಂದರೆ, ಸಾರ್ವಜನಿಕರಿಗೆ ಕೇಂದ್ರದಿಂದ ಒಂದು ರೂಪಾಯಿ ಅನುಕೂಲ ಇಲ್ಲ, ಒಂದು ರೂಪಾಯಿ ಅನುಕೂಲ ಇಲ್ಲ. ಯಾರೋ ಒಬ್ಬ ಪ- ಪುಣ್ಯಾತ್ಮಂದು ಒಂದು ಸ್ಟ್ಯಾಚ್ ಕಟ್ಟಕ್ಕೆ ಮೂರುವರೆ ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ ಖರ್ಚು ಮಾಡ್ತಾರೆ. ಇಲ್ಲಿ ಆ ಆ ಸ್ಟ್ಯಾಚ್ ಏನು ಮಾಡ್ತಾರೆ, ಬಂದು ನೋಡೋಯ್ತಾರೆ ಅಷ್ಟೇ. ಆದರೆ ನೀವು ಸಾರ್ವಜನಿಕರ ಜೀವನದಲ್ಲಿ ಪ- ಜನಗಳು ಅನುಭವಿಸ್ತಾ ಇರೋಂಥ ಕಷ್ಟಗಳನ್ನ ಏನಾರ ಪರಿಹಾರ ಮಾಡೋಕ್ಕೆ ನೀವೇನಾರ ನಿಂತಿದ್ದೀರಾ? ಹಾಂ, ನೀವೇನು ಅಂತ ಹೇಳಿದ್ರೆ ಒಂದು ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಬರೋದು, ಮನ್ ಕಿ ಬಾತ್ ಅಂತ ಹೇಳೋದು, ನಿಂತ್ಕೊಳ್ಳೋದು, ಮಾತಾಡ್ಬಿಡೋದು, ಸರ್ಕಾರ ಹಂಗೆ ಮಾಡ್ತು, ಹಿಂಗೆ ಮಾಡ್ತು, ಹಿಂಗೆ ಮಾಡ್ತು. ಹಾಂ, ಎಲ್ಲಿ ಯಾವ ಯಾವ ರೀತಿ ಪುರಾವೆಗಳು ಕೊಡ್ತೀರಾ ನೀವು ಇದಕ್ಕೆ?
ಮಹಿಳೆಯರಿಗೆ ಸಾಕಷ್ಟು ಕಷ್ಟ ಅಲ್ವಾ ಸರ್, ಮನೆ ನಡೆಸೋರ್ಗೆ ಈಗ ಮಹಿಳೆಯರಿಗೂ ಕಷ್ಟ ಜ-
ಸರ್ ಸರ್ ಇವತ್ತೊಂದು ದಿನದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಇವತ್ತು ಉದ್ಯೋಗ ನಿರುದ್ಯೋಗಿಗಳು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನಿರುದ್ಯೋಗದ ಸಮಸ್ಯೆ ಎತ್ತಿ ಹಿಡ್ತಾ ಇದೆ. ಇಲ್ಲಿ ನಿರುದ್ಯೋಗನ ನಿವಾರಣೆನ ಹದಿನೈದು ವರ್ಷದಿಂದ ಸಕ್ಸಸ್ ಮಾಡೋದ್ರಲ್ಲಿ ಕೇಂದ್ರದ ಬಿ ಜೆ ಪಿ ಸರ್ಕಾರ ವಿಫಲವಾಗಿದೆ. ವಿಚಾರ ಏನು ಅಂತ ಹೇಳಿದ್ರೆ, ಯಾವುದೇ ನಿರುದ್ಯೋಗ ಇಲ್ಲದೆ ಇರೋದ್ ಕಾರಣ ಇವತ್ತಿನ ದಿನದಲ್ಲಿ ಜನಗಳು ಏನಾಗ್ತೈತೆ ಅಂತ ಹೇಳಿದ್ರೆ, ಜನಗಳಿಗೆ ಅವರ ಜೀವನ ನಡೆಸೋದು ತುಂಬ ಕಷ್ಟ ಆಗ್ತಾ ಇದೆ. ನೀವು ಜನಗಳು ಸುಗಮವಾಗಿ ಜೀವನ ನಡೆಸೋ ಕೆಲಸಗಳು ಮಾಡಿ ಅಂತ ಹೇಳಿದ್ರೆ, ನೀವು ನಾನು ಅಲ್ಲಿ ಮಾಡಿದ್ರೆ ಇಲ್ಲಿ ಮಾಡಿದೆ, ಆ ದೇಶಕ್ಕೆ ಹೋಗಿದ್ದು ಬಂದೆ, ಈ ದೇಶಕ್ಕೆ ಹೋಗಿದ್ದು ಬಂದೆ, ಹಾಂ ಏನು ಟ್ರಂಪು ಏನು ಟ್ರಂಪು ಟ್ರಂಪ್ ಟ್ರಂಪ್ ಹತ್ರ ಹೊರ್ಟೋಗ್ಬಿಟ್ರೆ ಏನು ನಮ್ಮ ದೇಶದ ಪರಿಹಾರ ಸಾಲ್ವ್ ಆಗುತ್ತಾ? ಹಾಂ, ನೀವು ಏನು ಅಂತ ಹೇಳಿದ್ರೆ, ಒಬ್ಬ ಪ್ರಧಾನಮಂತ್ರಿಗಳು ನೊಂದವರು ಬೆಂದವರು ತುಳಿತಕ್ಕೊಳಗಾದವ್ರನ್ನ ನೀವು ಒಂದು ದಿನ ಜನತಾ ದರ್ಶನ ಮಾಡಿದ್ದೀರಾ, ಸಂಪರ್ಕ ಮಾಡಿದ್ದೀರಾ? ಜನಗಳ ಕಷ್ಟ ಏನು ಅನ್ನೋದು ಗೊತ್ತಿದೆಯಾ? ನರೇಂದ್ರ ಮೋದಿ ಒಬ್ಬರು ಸಂಸಾರಸ್ಥರಾಗಿದ್ದರೆ ಅವ್ರಿಗೆ ಜನಗಳ ಕಷ್ಟ ಏನು, ಸಿಲಿಂಡರ್ ಬೆಲೆ ಏನು ಅಂತ ಅವ್ರಿಗೆ ಗೊತ್ತಾಗೋದು. ಅವ್ರಿಗೆ ಏನು ಅಂತ ಹೇಳಿದ್ರೆ, ಒಂದು ಸಿಲಿಂಡರ್ ಬೆಲೆ ಇರಲಿ, ಅವ್ರಿಗೆ ಸಂಸಾರದ ಬೆಲೆನೇ ಗೊತ್ತಿಲ್ಲ, ಸಂಸಾರ ಅನ್ನೋದೇ ಗೊತ್ತಿಲ್ಲ. ಅಲ್ಲೆಲ್ಲೋ ಕೂತ್ಕೊಂಡು ಮಾತಾಡ್ಬಿಡೋದಲ್ಲ. ನಾನು ಈಗಲೂ ನಾನು ಹೇಳೋದೇನು ಅಂದರೆ, ಬಿ ಜೆ ಪಿ ನಮ್ಮ ಕಾ ನಾಯಕರುಗಳಿಗೆ ಒಂದು ಮನವಿ ಮಾಡ್ಕೊಂತೀನಿ. ನೀವು ರಾಜ್ಯದಲ್ಲಿ ನಾಲ್ಕು ರೂಪಾಯಿಗೆ ನೀವು ಅದ್ದೂರಿಯಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀರಾ. ಇನ್ನು ನಾಲ್ಕೂವರೆ ಲಕ್ಷ ನಾಲ್ಕು ಲಕ್ಷ ಕೇಂದ್ರದಿಂದ ನಮಗೆ ಬರಿ ಬರಬೇಕಾದಂಥ ತೆರಿಗೆ ಹಣನ ಅದನ್ನು ಬಿಡುಗಡೆ ಮಾಡಿಸಿ ರಾಜ್ಯದಲ್ಲಿ. ಹಾಂ, ನೀವು ಪ್ರತಿಪಕ್ಷಗಳು ಎಲ್ಲರೂ ಕೂತ್ಕೊಂಡು ರಾಜ್ಯದ ಜನತೆಗೆ ಒಳ್ಳೆ ಮಾಡೋಕ್ಕೆ, ಒಳ್ಳೇದು ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಅನುಕೂಲ ಮಾಡಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.